ಏಳು ಬೀಳಿನ ಹೋರಾಟದಲ್ಲಿ ಗೆದ್ದು ಸಾಗುವುದೇ ಜೀವನ. ಜೀವನ ಎಂಬುದು ಏಳು ಬೀಳಿನ ಕತೆ. ನೋವು ನಲಿವಿನ ಜೊತೆ ಸೋಲು ಗೆಲುವನ್ನು ಅನುಭವಿಸುವುದು. ಅನುಭವವೆಂಬ ವಿಶಾಲ ಸಾಗರದಲ್ಲಿ ಈಜುತ್ತಾ ಸಿಹಿ ಕಹಿ ನೆನಪುಗಳೊಂದಿಗೆ ಮಾಡಿದ ತಪ್ಪುಗಳನ್ನು ತಿದ್ದಿಕೊಂಡು ಸರಿಯಾದ ಮಾರ್ಗದಲ್ಲಿ ನಡೆಯುವುದೇ ನಿಜವಾದ ಜೀವನ. ನಮ್ಮ ಜೀವನವು ಅಂದುಕೊಂಡಂತೆ ಖಂಡಿತ ಇರುವುದಿಲ್ಲ. ಆದರೆ ಉತ್ತಮ ಜೀವನ ರೂಪಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿ. ನಮ್ಮ ಜೀವನವು ಹಾವು ಏಣಿಯ ಆಟದಂತೆ ಇರುತ್ತದೆ. ಕೆಲವೊಮ್ಮೆ ಸಿರಿತನ ಹುಡುಕಿ ನಮ್ಮ ಮನೆ ಬಾಗಿಲು ತಟ್ಟಬಹುದು. ನಮ್ಮ ಹಣೆ ಬರಹ ಬದಲಾದರೆ ಒಂದು ತುತ್ತಿನ ಊಟಕ್ಕೂ ಪರದಾಡಬೇಕಾಗುತ್ತದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಜೀವನ ಎಂಬುದು ಮಾಯಾ ಲೋಕದಂತೆ. ಇಲ್ಲಿ ಮೆರೆದವರು ನಾಳೆ ಕಷ್ಟಪಡುತ್ತಾರೆ, ಬಡತನದಲ್ಲಿ ಕುಗ್ಗಿ ಹೋದವರು ಮುಂದೆ ಶ್ರೀಮಂತರಾಗುವವರು. ಇದುವೇ ನಮ್ಮ ಜಗತ್ತಿನ ಮಾಯಾಲೋಕ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ಬೇರೆಯವರ ತಾಳ ಮೇಳಕ್ಕೆ ನಾವು ದಾಳವಾಗಿ ಕುಣಿಯಬಾರದು. ಅವರ ಮಾತಿಗೆ ಕುಗ್ಗದೆ, ವ್ಯಂಗ್ಯ ನಡತೆಗೆ ಬಗ್ಗದೆ ಮುಂದೆ ಸಾಗಬೇಕು. ಒಂದು ವೇಳೆ ನಾವು ಅವರ ಮಾತಿಗೆ ವ್ಯಥೆ ಪಟ್ಟರೆ ನಮ್ಮಿಂದ ಗೆಲುವು ಅಸಾಧ್ಯ. ನಮ್ಮಿಂದ ಏನು ಮಾಡಲು ಆಗದೆಂದು ಕುಳಿತರೆ ಜೀವನ ಚಕ್ರ ನಿಂತು ಹೋಗುತ್ತದೆ. ನಿಮ್ಮ ಸಾಹಸಕ್ಕೆ ಯಾರೂ ಬರುವುದಿಲ್ಲ, ನಿಮಗೆ ಯಾರ ಅನುಕಂಪವೂ ದೊರೆಯುವುದಿಲ್ಲ. ನಾವು ತೆಗೆದುಕೊಳ್ಳುವ ತಪ್ಪು ನಿರ್ಧಾರವು ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಕೊಡಬಹುದು. ಮಾನವ ಜನ್ಮ ಅತ್ಯಂತ ಶ್ರೇಷ್ಠ ಜನ್ಮ ಎನ್ನುತ್ತಾರೆ ಕೃಷ್ಣ ಪರಮಾತ್ಮ. ನಮ್ಮ ನಡುವೆ ಎಂತೆಂಥ ಮಹಾನ್ ಸಾಧಕರು ನಮ್ಮೊಡನೆ ಇದ್ದಾರೆ. ಅವರು ಹೂವಿನ ಹಾದಿಯಲ್ಲಿ ನಡೆದವರಲ್ಲ, ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆದವರಲ್ಲ. ಅವರ ಜೀವನದಲ್ಲಿಯೂ ಕೂಡ ಕಷ್ಟಗಳು ಬಂದು ಹೋಗಿವೆ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಹಲವಾರು ಸವಾಲುಗಳನ್ನು ಎದುರಿಸಿ ಈ ಸಮಾಜದಲ್ಲಿ ಹೆಮ್ಮರ ಮರವಾಗಿ ಬೆಳೆದು ನಿಂತಿದ್ದಾರೆ. ಅವರುಗಳು ಅನುಭವಿಸಿದ ನೋವುಗಳ ಮುಂದೆ ನಮ್ಮ ನೋವು ಏನೂ ಅಲ್ಲ. ಉದಾಹರಣೆಗೆ dr Br Ambedkar. ಇವರು ಕೀಳು ಜಾತಿ ಎಂಬ ಕಾರಣಕ್ಕೆ ಸಮಾಜದಲ್ಲಿ ಇವರಿಗೆ ಅವಮಾನಗಳು ಮತ್ತು ತೊಂದರೆಗಳು ಸಾಕಷ್ಟು ನೀಡಿದ್ದಾರೆ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಈ ವಿಶ್ವಕ್ಕೆ ರತ್ನವಾಗಿ ಹೊಳೆಯುತ್ತಿದ್ದಾರೆ. ಬರುವ ಅವಕಾಶಗಳನ್ನು ಕೈಚೆಲ್ಲಿದೆ ಸದುಪಯೋಗ ಪಡಿಸಿಕೊಳ್ಳಬೇಕು. ನಾವು ಯಾರ ಬಗ್ಗೆಯೂ ಮಾತನಾಡದೆ ಹಾಗೂ ನೋಯಿಸದೆ ಸಮಾಜದಲ್ಲಿ ಬದುಕು ಕಟ್ಟಿಕೊಳ್ಳಬೇಕು. ಜೀವನ ಎಂಬ ಕಾಲಚಕ್ರದಲ್ಲಿ ನಾವೇ ಎಲ್ಲ ವಿಷಯದಲ್ಲಿ ಸಾಧಿಸುತ್ತೇವೆ ಎಂಬುದು ನಮ್ಮ ಮೂರ್ಖತನ. ನಾನು ಯಾವುದಕ್ಕೂ ಯೋಗ್ಯನಲ್ಲ, ನನ್ನ ಜೀವನ ಇಷ್ಟೇ ಎಂದರೆ ಅವನಷ್ಟು ಮೂರ್ಖ ಇನ್ನೊಬ್ಬರಿಲ್ಲ. ನಾವು ಸೋತಿದ್ದೇವೆ ಎಂದು ಸುಮ್ಮನಿರಬಾರದು. ಮತ್ತೆ ಪ್ರಯತ್ನಿಸಿ ಆತ್ಮವಿಶ್ವಾಸವನ್ನಿಟ್ಟುಕೊಂಡು ಏನೇ ಆಗಲಿ, ಯಾರೇ ಬರಲಿ, ನಾವು ಗೆದ್ದೇ ಗೆಲ್ತೀವಿ ಎಂಬ ಭರವಸೆ ನಮ್ಮಲ್ಲಿ ಇರಬೇಕು. ಹಿರಿಯರ ಪ್ರಕಾರ ಜೀವನ ಕಲಿಸುವ ಪಾಠ, ಪ್ರವಚನ ಯಾವ ವಿಶ್ವವಿದ್ಯಾಲಯವೂ ಬೋಧಿಸಲು ಸಾಧ್ಯವಿಲ್ಲ. ಅದು ಸಮಾಜ ನಮಗೆ ಕಲಿಸುವ ಪಾಠ. ಜೀವನದಲ್ಲಿ ನಾವು ಅನುಭವಿಸುವ ಸುಖ ದುಃಖಗಳು ನಮ್ಮ ಹೆಮ್ಮೆಯ ಪಾಲಿನ ಸುಂದರ ಅನುಭವಗಳು. ಈ ಲೋಕದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ನಾವು ಏನಾದರೂ ಸಾಧಿಸಬೇಕು. ನಾವು ಹುಟ್ಟಿದ ಈ ನೆಲಕ್ಕೆ ಏನಾದರೂ ಕೊಡುಗೆ ನೀಡಬೇಕು. ನಮ್ಮ ಜೀವನ ಎಲ್ಲರಿಗೂ ಆದರ್ಶವಾಗಬೇಕೆನ್ನುವುದೇ ನಮ್ಮ ಜೀವನಕ್ಕೆ ಒಂದು ಅರ್ಥ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.